ಎಂಟ್ ಸಾವಿರ ಫೋಟೋ ಶೂಟ್ ಅಲ್ಲಿ ಕಷ್ಟಪಟ್ಟೆ ಬಂದಿದ್ದು, ಹೈಲೈಟ್ ಆಗಿ ಮೂರ್ ಸಿನಿಮಾ ಇಟ್ಕೊಟ್ಟಿ ನಿಂತಿದ್ದು. ಕ್ರೇಜಿಯಲ್ಲಿ ತುಂಬಾ ಇಲ್ಲಿ ಫ್ಯಾನ್ಸ್ ಈಗ ಹೈಲೈಟ್, ಲೋಕಲ್ ಲೋಕಲ್ ಫ್ಯಾನ್ಸ್ ತುಂಬಾ ಇಲ್ಲಿ ಈಗ ಕ್ರೆಡಿಟ್. ಬೆಂಗಳೂರಲ್ಲಿ ಇವ್ರದೆ ಈಗ ಕ್ರೇಜು, ಈಗ ಲೋಕಲ್ ಫ್ಯಾನ್ಸ್ ಅಂದ್ರೆ ತುಂಬಾನೇ ಹೈಲೈಟ್. ಈಗ ಬಂಪಲ್ ಈಗ ತುಂಬಾ ನಿಯತ್ತಾಗಿದೆ ಇಲ್ಲಿ ಕಾಡುತ್ತೆ. ಒಳ್ಳೆತನ ಇದ್ರೇನೆ ನಮ್ಮನ್ನೀಗ ಗೆಲ್ಲುತ್ತೆ. ಧ್ರುವ ಸರ್ಜಾ ಫ್ಯಾನ್ಸ್ ಗುರು, ಮುಟ್ಟಕ್ ಬಂದ್ರೆ ಚಾನ್ಸ್ ಗುರು, ಬಿಡೋದಿಲ್ಲ ಧ್ರುವ ಇಲ್ಲಿ ತುಂಬಾ ಇಲ್ಲಿ ಕ್ರೇಜ್ ಗುರು. ಎಲ್ಲೇ ಬಂದ್ರು ಈಗ ಇಲ್ಲಿ ಫೇಲ್ಯೂರ್ ಫೇಲ್ಯೂರ್, ಆದ್ರೂ ಈಗ ಪ್ರೆಸೆಂಟ್ ಅಲ್ಲಿ ಟಾಪ್ ಅಲ್ಲೇ ನಿಲ್ಲೋರು. ಒಳ್ಳೆತನ ಹಾಟು ನಮ್ದೇ ಈಗ ಹೈಟು ಹೈಡೆ ಇಲ್ಲಿ ಹೇಟರ್ಸ್ಗೆಲ್ಲ ಹೊಡಿ ಮಗ ಸಲ್ಯೂಟ್. ಬಂದ್ರು ಇಲ್ಲಿ ಕ್ರೈಸ್ ಅಲ್ಲಿ ಹಾರ್ಟ್ ಫುಲ್ ಕೊಡ್ತಾರೆ, ಹಾರ್ಟ್ ಅಲ್ಲಿ ಹೆಮ್ಮೆನೆ ನಮ್ನೆ ಇಲ್ಲಿ ನೆಚ್ಕೋತಾರೆ. ಈಗ ಧ್ರುವ ಸರ್ಜಾ ಫ್ಯಾನ್ಸ್ ನಮ್ದೇ ಇಲ್ಲಿ ಕ್ರೇಜಿ ಚಾನ್ಸ್. ಇಲ್ಲಿ ಬಂದ್ರೆ ನಾವು ತುಂಬಾ ಹೈಲೈಟ್ ಕಲ್ಚರ್ ಕಲ್ಚರ್ ಅಲ್ಲಿ ಬಿಡ್ತಾರೆ ನಮ್ದೇ ಇಲ್ಲಿ ಹೈಪ್. ಮಾರ್ಟಿನಲ್ಲಿ ಬಂದಿದ್ದೆ, ಪ್ರೆಸೆಂಟ್ ಅಲ್ಲಿ ಕೊಟ್ಟಿದ್ದೆ, ಈಗ ಕೆಡಿಯಲ್ಲೇ ನಮ್ದು ಫ್ಯಾನ್ಸ್ ಅಲ್ಲಿ ಹಿಡ್ದಿದ್ದೆ. ಟೈಮ್ ಡೈರೆಕ್ಷನ್ ಇಲ್ಲಿ ಮದರ್ ತುಂಬಾ ಹೈಲೈಟ್. ಇಲ್ಲಿ ತಾಯಿ ಅಂದ್ರೆ ತುಂಬಾ ನಿಮ್ದೆ ಇಲ್ಲಿ ಪ್ರೆಸೆಂಟ್. ಚಿರು ಅಣ್ಣ, ಧ್ರುವ ಅಣ್ಣ ಕರ್ನಾಟಕ ದಾಸ್ತಿ, ಅವ್ರ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಆಗೋತಾರೆ ನಾಸ್ತಿ. ಬಾಸ್ಗೀಗ ತುಂಬಾ ಇಲ್ಲಿ ಗತ್ತೀಗ ಜಾಸ್ತಿ, ಅದಕ್ಕೇನೆ ಒಳ್ಳೆತನಕ್ಕಾಗೋಗಿರೋ ಕರ್ನಾಟಕ ಜಾಸ್ತಿ.